ಸೊ ಹಲೋ ಗೈಸ್, ನನಗೆ ಎಪ್ಪತ್ತೆರಡು ವಯಸ್ಸು. ಸೊ ಹಲೋ ಗೈಸ್, ಈಗ ಊರ್ಲಿದ್ದ ನಮ್ಮ ಅವ್ವಾರು ಮತ್ತು ನಮ್ಮ ತಮ್ಮ ಬರಾಕತ್ತಾರ. ಈಗ ಕರ್ಕೊಂಬರೋಣಂತೆಕ್ಕ ಹೋಗೇ ಬಿಡೋಣ ನಡ್ರಿ. ಹಲೋ
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।
ಬರ್ರಿ, ಈಗ ಹೊಂಟಿವಿ ಕರ್ಕೊಂಬರಾಕ. ಜಸ್ಟ್ ಈಗ ಮನೆ ಕಿಲಿ ಹಾಕಿದೆ, ನಡ್ರಿ ಹೋಗೋಣ, ಕರ್ಕೊಂಬರೋಣ. ಸೊ ಹಲೋ ಗೈಸ್, ಇಲ್ಲೇ ನಮ್ಮ ಬಸ್ ಸ್ಟ್ಯಾಂಡ್ ಈಗ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಅಂತ ಇಲ್ಲ, ಬಸ್ ಸ್ಟ್ಯಾಂಡ್ ಇದೆ ಈಗ. ಈಗ ಇಲ್ಲೇ ಬಸ್ ಬರ್ತಾವ. ಈಗ ನಮ್ಮ ಗೌರ್ಮೆಂಟ್ ಬಸ್ನ್ಯಾಗ ಬರ್ತಾರ ನಮ್ಮ ಅವ್ವಾರವರು ತಮ್ಮ. ನೋಡೋಣ ಅಂತ. ಸೊ ಹಲೋ ಗೈಸ್, ಕುಂತು ಕುಂತು ಸಾಕಾತ, ಅರ್ಧ ಗಂಟೆ ಆತ, ಇನ್ನ ನಮ್ಮ ಬಸ್ ಬರವಲ್ತವ್. ನಾವು ನಡಾರ ಬರ್ತಾನ, ಇನ್ನ ಊಟ ಮಾಡ್ತೀವಿ. ಅರ್ಧ ತಾಸು ಆತ್ ನಾವು ಕುಂತು. ನೋಡ್ರಿ, ನಮ್ಮ ನಮ್ಮ ಅಣ್ಣ ಬಂದ ಮತ್ತ ಇನ್ನ ಬರ್ಬೇಕು ನಮ್ಮ ಬಸ್, ಇನ್ನ ಲೇಟ್ ಆಕೈತಿ. ಇದ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ನಲ್ಲ ನಿಮಗೆ. ನೋಡಿ, ಎಲ್ಲ ಬಸ್ ಇಲ್ಲೇ ನಿಂದಿರ್ತಾವ. ಇಲ್ಲಿಂದ ಮ್ಯಾಗಿಂದ ಮ್ಯಾಗಿಂದ ಬರ್ತಾರ, ಮ್ಯಾಗಿಂದ ಬರ್ತಾವ. ನಾವಿಲ್ಲೇ ಕುಂತು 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 ಮುಗಳಾಗ ಮುಗ ಮುಕುಳಿ ನೋವಾಕತ್ತ ನಂದು ಕುಂತು. ಇನ್ನ ಬರವಲ್ತು ಬಸ್. ನೋಡ್ರಿ, ಎಲ್ಲ ಬಸ್ ಇಲ್ಲೇ ನಿಂದಿರ್ತಾವು, ಗೌರ್ಮೆಂಟ್ ಬಸ್. ಇನ್ನ ನಮ್ಮ ಬಸ್ ಬರೋದು ಇನ್ನ ಲೇಟ್ ಐತೆ ಏನೋ, ಬರುತ್ತಾನ ನಿಂದ್ರನು ಏನಂತೀರಾ? ವೇಟ್ ಮಾಡು. ಸೊ ಹಲೋ ಗೈಸ್, ನಾವು ನೋಡ್ಕೊತ ಕೂತಿದ್ವಿ ಕುಂತಿದ್ವಿ, ಸಾಕಾಯ್ತು. ನಮ್ಮ ಅಣ್ಣ ಒಬ್ಬ ಜಿಗದಾಡ್ಕೊಂತ ಕೇಹು ಅಂತೇಳಿ ರಾಜನಂಗ್ ಬರಾಕತ್ತಿದ್ದ, ಎಲ್ಲರಿಗೆ ಆವಾಜ್ ಹಾಕೊಂತ. ನೋಡಲ್ಲಿ ಅಣ್ಣ ಅಣ್ಣ ನೋಡ್ ನೋಡಲ್ಲಿ ಅಣ್ಣ ಹೆಂಗ್ ಬರ್ತಾನ ನೋಡಲ್ಲಿ ಅಣ್ಣ ಹೆಂಗದನ ಹೆಬ್ಬುಲಿ. ಅಲ್ಲ ಗೈಸ್, ನೋಡಿದ್ರಲ್ಲ ಹೆಂಗದನ ಹಬ್ಬಲಿ ಹಬ್ಬಲಿ. ನಮ್ಮ ಬಸ್ ಇನ್ನ ಬರ್ಲಿಲ್ಲ, ಕುಂತ್ ಕುಂತ್ ಸಾಕಾತು. ಅಣ್ಣನೊಂದು ವಿಡಿಯೋ ನೋಡಿದ್ವಿ, ಬರ್ತಾ ವೇಟ್ ಮಾಡಿ ಹೋಗುವ. ಎದ್ರ ಮ್ಯಾಗ ಕುಂತಿದ್ದು ಗೊತ್ತೈತ ನಿಮ್ಗ? ನೋಡ್ರಿ ಇಲ್ಲಿಗ ನಮ್ಮ ಚೇರ್ ಐತಿ ನೋಡ್ರಿ, ಡೆಗ್ಗ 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 ಡೆಗ್ಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ಇದ ನೋಡ್ರಿ ನಮ್ದು ಚೇರ್. ನಮ್ಮ ಬಸ್ ಇನ್ನೊಂದು ಬರೋದ್ರಂಗ ಐತಿ, ನೋಡೋಣ ತಡ್ರಿ. ನೋಡ್ರಿ ಈಗ ಎಲ್ಲ ಬಸ್ ಲಾರಿ ಎಲ್ಲ ಇಲ್ಲೇ ನಿಂದಿರ್ತಾವು. ಅದು ಯಾವ ಬಸ್ ಅಂತ ಗೊತ್ತಿಲ್ಲ, ನೋಡೋಣ ತಡ್ರಿ. ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ. ಥೋ, ನಮ್ದಂಕ್ರು ಅಲ್ಲ, ಮೈಸೂರು ಬಸ್ ಅದು. ನಮ್ದು ಬರಬೇಕಾಗಿದ್ದು ಬದಾಮಿ ಬಸ್ಸು. ನಮ್ದು ಬದಾಮಿ ಬಸ್ ಬರ್ಬೇಕು.
ಅದು ಬಸ್ ಅಲ್ಲ, ಮೈಸೂರ, ಅದು ಮೈಸೂರು ಬಸ್ಸು. ಬಸ್ಸು ಬಂತು ಫೈನಲಿ. ಅಲ್ಲ ಗೈಸ್, ಫೈನಲಿ ನಮ್ಮ ಬಸ್ ಬಂತು. ಕರ್ಕೊಂಬರಾಕತ್ತೀನಿ ನೋಡ್ರಿ. ಈಗ ಅಲ್ಲಿ ಅದ ನೋಡ್ರಿ ಹುಲಿ, ಹುಲಿ ಹೆಬ್ಬುಲಿ, ಹೆಬ್ಬುಲಿ ಅವ. ಇವ್ರ ಮೂವಾರಿ. ನಾವು ಫೈನಲಿ ನಮ್ಮ ರೂಮ್ ಬಂತು. ಆರಾಮ್ ಖೋರ್ ಬರ್ಕತ್ತಲಿ. ಇವನೇ ನೋಡ್ರಿ, ಅದು ಹೆಂಗದನ
ಬಂದಕ್ಕಿಲ್ಲ ಮಾಡಲಿಕ್ಕಿಲ್ಲ ನಿಮ್ಮದಿಲ್ಲ ಅಂತ ಹೇಳಿ ಬಂದವಿಲ್ಲ.
ನಮ್ಮ ಹುಲಿ ನೋಡ್ರಿ ಇಲ್ಲಿ ಈಗ ಹೆಂಗೈತಿ. ಮಾತಾಡ್ಲಿ ಏನ್ರ ಅಂತ ನಾ ಫಸ್ಟ್ ಬ್ಲಾಗ್ ಮಾಡಾಕತ್ತೀನಿ. ಏಯ್ ನೀ ಹೇಳ್ತಿ ಮುಂದೆ ಗೊತ್ತಾಗತ್ತೆ ತಡ್ರಿ ಹೆಂಗ ಅವಾಜ್ ಹಾಕ್ತಾನ ಅಂತ ಹೇಳಿ. ಬೆರಿಕದನವ ಇವ ಅಜ್ಜರಿ. ಈಗ ನಿಂಗೆ ಎಷ್ಟು ವಯಸ್ಸು?
ಎಪ್ಪತ್ತೆರಡು ಎಪ್ಪತ್ತೆರಡು.
ಹಾ, ಮತ್ತೆ ಇನ್ನ ಕೆಲ್ಸಕ್ಕೆ ಹೋಗ್ತೇನಿ?
ಹಾಂ,
ಇಷ್ಟು ವಯಸ್ಸಾದ್ರೂ ದುಡಿತಿಯಲ್ಲ ನೀನು, ಹೆಂಗ?
ದುಡಿಬೇಕಲ್ಲ,
ಎದಕ್ಕೆ ದುಡಿತಿ? ಮನ್ಯಾಗ ಮಕ್ಳಿಲ್ಲ, ಕುಂದ್ರಿಸಿ ಹಾಕ್ಬೇಕು.
ಮಕ್ಕಳು ಮಾಡ್ತಾರಂತ ಗೊತ್ತಾಗ್ತದಾ? ನಮ್ಮ ಊಟಕ್ಕೆ ನಾವು ದುಡಿಬೇಕಲ್ಲ.
ದುಡಿಬೇಕಂದ್ರ ಮತ್ತು ವಯಸ್ಸಿಗೆ ಹಿಂಗೆ ಹೆಂಗೆ ದುಡಿತೀನಿ ನೀನು?
ಎಷ್ಟು ದುಡಿಲಿಕ್ಕೆ ಅಷ್ಟು ದುಡಿಬೇಕಲ್ಲ.
ಮತ್ತು ಮಗಗೆ ಹೇಳ್ಬೇಕು ಕುಂದ್ರಿಸಿ ಹಾಕಂತೇಳಿ.
ಕುಂದಿರಿಸಿ ಹಾಕಲಿಕ್ಕೆ ನೀನು ಎಷ್ಟು ದುಡಿದ ಅಷ್ಟು ದುಡಿ ಅಂತ ಹೇಳ್ತಾನೆ.
ಸೊ ಹಲೋ ಗೈಸ್, ನಿನಗೆ ಎಪ್ಪತ್ತೆರಡು ವಯಸ್ಸ ಆದ್ರೂ ನಮ್ಮ ಜೋಡಿ ಕೆಲ್ಸಕ್ಕೆ ಬರ್ತಾನೆ ನೋಡ್ರಿ. ಮನ್ಯಾಗ ಕುಂದ್ರಿಸಿ ಹಾಕಲ್ಲ ಅಂತ ಅವಂಗ ಕೂಲಿ ಕೆಲ್ಸಕ್ಕೆ ಬರ್ತಾನ, ಕಲ್ಲು ಎತ್ತಿ ಕಟ್ಟಾಕ. ಇವ ನೋಡ್ರಿ ಇಲ್ಲಿ ಮಂಗ್ಯನ ಮಗ ನಾಯಿ ನಾಯಿ ಜೊತೆ ಆಟ ಆಡಕತೈತಿ. ಇದು ದೊಡ್ಡ ನಾಯಿ, ಅವು ಸಣ್ಣ ನಾಯಿ. ಟುರ್ ಟುರ್ ಅಂತ ಆಟ ಆಡ್ತಾನ ನೋಡ್ರಿ. ನಾಯಿ ನಾಯಿ ಜೊತೆನ ಆಟ ಆಡ್ತೈತಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಅವು ನಾಯಿ, ದೊಡ್ಡ ನಾಯಿ ಹೆಂಗುಂಟು ನಾಯಿ ನಾಯಿ. ಅದು ದೊಡ್ಡ ನಾಯಿ ಅಲ್ಲಿದ್ರೆ ಇದು ಅದಕ್ಕಿಂತ ದೊಡ್ಡ ನಾಯಿ.
ತೋರಿಸು.
ಟಾಟಾ ಬಾಯ್ ಬಾಯ್. ಅಲ್ಲಿ ನೋಡ್ರಿ, ಅಲ್ಲಿ ಹುಚ್ಚಿ ಐತ ನೋಡ್ರಿ, ಹುಚ್ಚಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತೇನು ಹೇಳ್ತಿ ಹೇಳೋರಿಗೆ, ಏನಾರು ಮಾಡಂತ ಹೇಳ. ಸಪೋರ್ಟ್ ಮಾಡ್ರಿ ಪ್ಲೀಸ್. ಬಡವ್ರ ಮಕ್ಕಳನ್ನ ಬೆಳೆಸ್ರಿ ಆಯ್ತಾ. ನಮ್ಮ ರೂಮ್ ನೋಡ್ರಿ ಈಗ ಎಟ್ಟಿಟ್ ಅದಾವು. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much, all the best.